ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವತ್ತು ನೋಡಿ ಒಂದು Mandya ಜಿಲ್ಲೆಯಲ್ಲಿರೋದು ಕಲ್ಲಹಳ್ಳಿಲಿ bhovarahanathaswami ದೇವಸ್ಥಾನ ಅಂತೇಳಿ. ನಮಗೆ ಮನೆ ಕಟ್ಟೋದಕ್ಕೆ, ಸೈಟ್ ತೊಗೊಳೋದಕ್ಕೆ, ವ್ಯಾಪಾರಕ್ಕೆ, ಮದುವೆ, ಮಕ್ಕಳು ಎಲ್ಲದಕ್ಕೂ ಈ ಸ್ವಾಮಿ ಕೈ ಹಿಡಿತಾನೆ ತುಂಬ ಜನ. ಮತ್ತು ನಾನೊಂದು ಹಳೆ ವೀಡಿಯೋ ಹಾಕಿದ್ದೀನಿ ನೋಡಿ, ಆ ದೇವಸ್ಥಾನದ ಫುಲ್ಲು ಮತ್ತು ಅಲ್ಲಿ ಒಳ್ಳೇದಾಗಿರೋರು ಮಾತಾಡಿರೋದು ವೀಡಿಯೋ ಹಾಕಿದ್ದೀನಿ. ದಯವಿಟ್ಟು ವೀಡಿಯೋ ನೋಡಿಲ್ಲ ಅಂದರೆ ನೋಡಿ. ಇವಾಗ ಈ ದೇವಸ್ಥಾನದಲ್ಲಿ ಒಂದು ಗೋಶಾಲೆ ಇದೆ, ಆ ಗೋಶಾಲೆಗೆ ಹೋಗೋಣ. ತುಂಬ ಚೆನ್ನಾಗಿದೆ. ಮತ್ತು ಅವರೇ ಕರೆದ್ರು ನನಗೆ, ಬಾಮ್ಮ ಬಾಮ್ಮ ಅಂತ ಹೇಳಿದ್ರು. ನನಗೆ ಮತ್ತು ಹಸು ಕರುಗಳಂದರೆ ತುಂಬ ಇಷ್ಟ ನನಗೆ. ಅದಕ್ಕೋಸ್ಕರ ಗೋಶಾಲೆದೊಂದು ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ನೋಡಿ.
ಗೋಶಾಲೆ ಹಣ ಬಂದೆ ನೋಡಿ, bhovarahanathaswami ದೇವಸ್ಥಾನ, kallahalli ಗೋಶಾಲೆ ನೋಡಿ. ಅಣ್ಣ ಒಳಗೆ ಬನ್ನಿ, ಒಳಗೆ ಬನ್ನಿ, ವೀಡಿಯೋ ಮಾಡ್ಕೊಂಡೋಗಿ ಅಂತ ಅಂದರು ನೋಡಿ. ಎಷ್ಟೆಷ್ಟಿದೆ ನೋಡಿ, ಎಷ್ಟು ಏನೇನು ಹಸು ಹೆಸ್ರೇನಣ್ಣ?
ಹೆಸರು ಫಸ್ಟ್ ಏನು ಕಟ್ಟಿಲ್ಲ, ಇವು ಗೀರು ಗೀರ್ ತಳಿ ಅಂತ ಗುಜರಾತು.
ಏನು ಹೆಸರು ಕಟ್ಟಿಲ್ವಾ? ಓ, ಇದು ಗೀರ್ ತಳಿ ಇದಾ?
ಗೀರು
ಇದು ಗೀರ್ ತಳಿ ಅಂತೆ ನೋಡಿ, ಗುಜರಾತದ್ದು. ಏನೋ ಗುಂಡ ನಿನ್ನ ಹೆಸರು? ಗುಂಡಿನಾ? ಗುಂಡಿ ಗುಂಡಿ
ಇಲ್ಲಿ ಎತ್ತಿನ ಥರ ಮೇಲೆ ಇದಿರುತ್ತೆ.
ನೋಡಿ ಎಷ್ಟು ಹಸು ಇದೆ. ಅಯ್ಯೋ, ಇಲ್ಲಿ ಪುಟ್ಟ ಪುಟ್ಟ ಕಂದಗಳು. ಅಯ್ಯಪ್ಪ, ಖುಷಿ ಆಯಿತು ನನಗೆ. ನಾವು ಅಪ್ಪುಗಳ, ಅಪ್ಪು ಅಪ್ಪು ಮುದ್ದುಗಳ, ಮುದ್ದು ಮುದ್ದು ಅಪ್ಪುಗಳು, ಮುದ್ದು ಮುದ್ದು ಅಪ್ಪುಗಳು. ಏ ಸುಗುಣ ಬಾರೆ, ಇಲ್ಲಿ ಮುದ್ದು ಮುದ್ದು ಕಂದಗಳಿದೆ, ಒಂಚೂರು ವೀಡಿಯೋ ಮಾಡು ಬಾರೆ, ಇಟ್ಕೊಳ್ಳೆ. ಪುಟ್ಟು ಪುಟ್ಟು ಕಂದ ನೋಡಿ. ಅಲ್ಲಿ ನೋಡು, ಇದ್ರದ್ದು ಅಲ್ಲಿ ನೋಡು. ಏನ್ರು ಕುಂಡಗಳ ಎಷ್ಟಿದೆ? 3, 6, 9, 10 ಒಂದು ದೊಡ್ಡದು. ನೋಡಿ.
ಎಲ್ಲ ಹಸುಗಳೇ, ಕರುಗಳೇ.
ಇಲ್ಲಿ ನೋಡಿ, ಇಲ್ಲೂ ಎಷ್ಟಿದೆ ಹಸು. ಬಾಲದಲ್ಲಿ ಲಕ್ಷ್ಮಿ ಇರ್ತಾಳಂತೆ. ಬಾಲನ್ನು ನಾವು ಪ್ರೋಕ್ಷಣೆ ಮಾಡಿ.
ಕಾಯ್ಲಿಕ್ಕಿಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ.
ಓ, ಬಾಲದಲ್ಲಿ ಎಲ್ಲರೂ ಇರ್ತಾರೆ.
ತುಂಬ ಖುಷಿ ಆಯಿತು. ಅವರೂ ಬಾಮ್ಮ ವೀಡಿಯೋ ಮಾಡ್ಕೊಂಡು ಹೋಗಮ್ಮ ಅಂತ ಅಂದರು. ನೋಡಿ ಎಷ್ಟು ಖುಷಿ ಆಯಿತು.
ಮುಟ್ಟಿಯಲ್ಲ ಏನು ಮಾಡಿದ್ರ?
ಟೈಮಿಲ್ಲ, ಇವು ಇಟ್ಕೊಳ್ಳೆಮ್ಮ, ವೀಡಿಯೋ ಮಾಡಮ್ಮ ಇರು.
ಮುಟ್ಟಿ ಮುಟ್ಟಿ ಏನು ಮಾಡಕ್ಕಾಗತ್ತೆ? ಹೋಗಿ ಮುಂದಕ್ಕೆ ಪಕ್ಕಕ್ಕೆ ಹೋಗ.
ಹೋಗ್ತೀನಣ್ಣ ಅವ್ರ ಹತ್ರ ಸ್ವಲ್ಪ.
ಅಣೆ ಸಾರಿ ದಾವಿ ಎದಕ್ಕೆ ನಾನೇ ಹೇಳಕ್ಕವ.
ಅಪ್ಪ ತಾಯಿ ನೋಡಿ ಪಾಪುದಸು ನೋಡಿ. ನೋಡಿ ಮುಟ್ಟಿದ್ರು ಪಾಪುದೊಳ್ ನೋಡಿ ನೋಡಿ.
ಗೋಮಾತೆ ಎಲ್ರಿಗೂ ಒಳ್ಳೇದು ಮಾಡಲಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಗೋಶಾಲೆಗಳು ಜಾಸ್ತಿ ಜಾಸ್ತಿ ಆಗಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.